ಭಾರತದ ಹೃದಯ ಮತ್ತು ಆತ್ಮ ಎಲ್ಲಿದೆ? ಭಾರತದ ಹೃದಯ ಮತ್ತು ಆತ್ಮ ಎಲ್ಲಿದೆ ಅಂದರೆ ಅದು ನಮ್ಮ ಕರ್ನಾಟಕದ ಇದೆ.
ಕೂರ್ಗ್.
ಏಕೆಂದರೆ ಕೊಡಗಿನ ಅದ್ಭುತ ಭೂದೃಶ್ಯಗಳು, ಶ್ರೀಮಂತ ಸಂಸ್ಕೃತಿ ಮತ್ತು ಕಾಫಿ ಉತ್ಪಾದನೆಯಲ್ಲಿನ ಪ್ರಾಮುಖ್ಯತೆಯಿಂದಾಗಿ ಇದನ್ನು ಭಾರತದ ಹೃದಯ ಮತ್ತು ಆತ್ಮ ಎಂದು ಕರೆಯಲಾಗುತ್ತದೆ. ಇದು ಭಾರತದ ನೈಸರ್ಗಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯ ಪ್ರಮುಖ ಭಾಗವಾಗಿದೆ. ಭಾರತದ ನಿದ್ರಿಸುತ್ತಿರುವ ರಾಜ್ಯವನ್ನು ಹೆಚ್ಚಾಗಿ ನಾವು ಹಿಮಾಚಲ್ ಪ್ರದೇಶ್ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ಅಡ್ಡ ಹೆಸರನ್ನು ರಾಜ್ಯವು ತನ್ನ ಶಾಂತಿಯುತ ಮತ್ತು ಪ್ರಶಾಂತ ವಾತಾವರಣದಿಂದಾಗಿ ಪಡೆದುಕೊಂಡಿದೆ. ಇದು ಸಾಮಾನ್ಯವಾಗಿ ಇತರೆ ಭಾರತೀಯ ರಾಜ್ಯಗಳ ಹೆಚ್ಚು ಗದ್ದಲದ ಮತ್ತು ರೋಮಾಂಚಕ ವಾತಾವರಣಕ್ಕೆ ವ್ಯತಿರಿಕ್ತವಾಗಿದೆ. ಅಕ್ಷರಶಃ ನಿದ್ರಿಸುತ್ತಿರುವ ಅಲ್ಲದಿದ್ದರೂ ರಾಜ್ಯದ ಶಾಂತ ವಾತಾವರಣ ಮತ್ತು ನೈಸರ್ಗಿಕ ಸೌಂದರ್ಯವು ವಿಶ್ರಾಂತಿ ಮತ್ತು ನೆಮ್ಮದಿಯನ್ನು ಬಯಸುವವರಿಗೆ ಜನಪ್ರಿಯ ತಾಣವಾಗಿದೆ. ಭಾರತದ ಹೃದಯ ಭಾಗ ಎಂದು ಕರೆಯಲ್ಪಡುವ ರಾಜ್ಯ ಯಾವುದು? ಭಾರತದ ಹೃದಯ ಭಾಗ ಎಂದು ಕರೆಯಲ್ಪಡುವ ರಾಜ್ಯವೆಂದರೆ ಅದು ಮಧ್ಯಪ್ರದೇಶ್. ಮಧ್ಯಪ್ರದೇಶವು ದೇಶದಲ್ಲಿ ಭೌತಿಕವಾಗಿ ನೆಲೆಗೊಂಡಿರುವುದರಿಂದ ಇದನ್ನು ಭಾರತದ ಹೃದಯ ಎಂದು ಕರೆಯಲಾಗುತ್ತದೆ. ಭೂಪ್ರದೇಶದ ದೃಷ್ಟಿಯಿಂದ ಮಧ್ಯಪ್ರದೇಶವು ಭಾರತದ ಎರಡನೇ ಅತಿ ದೊಡ್ಡ ರಾಜ್ಯವಾಗಿದೆ.